ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಅಕ್ಕ ಮಹಾದೇವಿಯವರ ಒಂದು ಸುಂದರ ವಚನ. ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡಿತ್ತು ಮಾಯೆ. ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡಿತ್ತು ಮಾಯೆ. ಕಾಯಕ್ಕೆ ನೆಳಲಾಗಿ ಕಾಡಿತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡಿತು ಮಾಯೆ. ಮನಕ್ಕೆ ನೆನಹಾಗಿ ಕಾಡಿತು ಮಾಯೆ, ಮನಕ್ಕೆ ನೆನಹಾಗಿ ಕಾಡಿತು ಮಾಯೆ. ನೆನಹಿಂಗೆ ಅಣಿಯಾಗಿ, ನೆನಹಿಂಗೆ ಅಣಿಯಾಗಿ ಕಾಡಿತು ಮಾಯೆ. ಕಾಯಕ್ಕೆ ನೆಳಲಾಗಿ ಕಾಡಿತು ಮಾಯೆ, ಪ್ರಾಣಕ್ಕೆ ಮನವಾ ಕಾಡಿತು ಮಾಯೆ. ಜಗದ ಜಂಗುಳಿಗೆ ಬೆಂಗೋಲ ನೆತ್ತಿ, ಜಗದ ಜಂಗುಳಿಗೆ ಬೆಂಗೋಲ ನೆತ್ತಿ ಕಾಡೀತು ಮಾಯೆ, ಕಾಡೀತು ಮಾಯೆ. ಚೆನ್ನಮಲ್ಲಿ ಕಾರ್ಜುನಾನಿ ನುಡಿದ ಮಾಯೆಯ, ಚೆನ್ನಮಲ್ಲಿ ಕಾರ್ಜುನಾನಿ ನುಡಿದ ಮಾಯೆಯ ನಾರುಗೆಲ ಬಾರದೋ, ನಾರುಗೆಲ ಬಾರದೋ. ಕಾಯಕ್ಕೆ ನೆಳಲಾಗಿ ಕಾಡೀತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡೀತು ಮಾಯೆ, ಕಾಡೀತು ಮಾಯೆ, ಕಾಡೀತು ಮಾಯೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಡಾಕ್ಟರ್ ಶ್ರೀರಂಗ ಜೋಶಿಯವರು ಹಾಡಿದಂತಹ ಅಕ್ಕ ಮಹಾದೇವಿಯವರ ವಚನ ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯಿ ಎನ್ನುವಂತಹ ವಚನ. ಅಕ್ಕ ಮಹಾದೇವಿ ಎಂದರೆ ಯಾರಿಗೆ ಗೊತ್ತಿಲ್ಲ, ನಮ್ಮ ಸ್ತ್ರೀ ಕುಲದ ಕಳಸ, ಈ ಸ್ತ್ರೀ ಕುಲದ ಮೇರು ಪರ್ವತ ಎಂದೇ ಹೆಸರಾಗಿರುವಂತಹ ಈ ವಚನಕಾರ್ತಿ ಅಕ್ಕ ಮಹಾದೇವಿ. ಅವಳನ್ನು ನಾವು ಪ್ರಪ್ರಥಮ ವಚನಕಾರ್ತಿ ಅಂತ ಕೂಡ ಕರಿತೀವಿ. ಅಂದ್ರೆ ಕನ್ನಡ ಸಾಹಿತ್ಯದಲ್ಲಿ ಒಂದು ಒಳ್ಳೆಯ ಸಾಹಿತಿ ಅಂದ್ರೆ ಪ್ರಪ್ರಥಮ ಸಾಹಿತಿ ಅಂತ ಕೂಡ ಅಕ್ಕ ಮಹಾದೇವಿಯನ್ನು ಕರಿತೀವಿ. ಆ ನಿಟ್ಟಿನಲ್ಲಿ ಅಕ್ಕ ಮಹಾದೇವಿ ತನ್ನ ಚಿಕ್ಕ ವಯಸ್ಸಿನಲ್ಲಿ ಎಂತಹ ಆಕಿ ದೊಡ್ಡ ಕ್ರಾಂತಿಯನ್ನ ಮಾಡಿದಾಳ. ಆ ಕ್ರಾಂತಿ ಎಂಥದ್ದಂದ್ರ ಮೋಹವನ್ನ ತ್ಯಜಿಸುವಂತ ಕ್ರಾಂತಿ, ಮದವನ್ನ ಅಳಿಸುವಂತ ಕ್ರಾಂತಿ, ತನ್ನ ಲೋಭ ಲಾಲಸೆಗಳನ್ನ ಬಿಚ್ಚಿಡುವಂತ ಕ್ರಾಂತಿ, ಒಂದು ವೈರಾಗ್ಯದ ನಿಧಿಯಾಗಿ ನಮ್ಮ ಅಕ್ಕ ಮಹಾದೇವಿ ನಮ್ಮೆಲ್ಲರ ಕಣ್ಣ ಮುಂದೆ ಕಾಣ್ತಾಳ. ಅವಳ ಚಿಂತನೆ, ಅವಳ ಚಿಕ್ಕ ವಯಸ್ಸಿನಲ್ಲಿ ಮಾಡಿದಂತಹ ಆಕಿ ತ್ಯಾಗ ಪರಿತ್ಯಾಗ ಅದನ್ನೆಲ್ಲ ನಾವು ಸ್ಮರಿಸಿಕೊಳ್ಳದೆ ಇರಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಒಂದು ಮೋಹವನ್ನ ಕಳಚಿಕೊಳ್ಳಲೆ, ಮೋಹವನ್ನ ಕಳೆದೊಗೆಯಲು ಹೋರಾಡಿದಂತಹ ಒಬ್ಬ ಸ್ತ್ರೀ ಕಳಸ ಅಂತಂದ್ರೆ ನಮ್ಮ ಅಕ್ಕ ಮಹಾದೇವಿ. ಅವಳ ಒಂದು ವಚನ KaayakkEnelalagi ಕಾಡಿತ್ತು ಮಾಯಿ, ಅದರ ವಿಶ್ಲೇಷಣೆ. KaayakkEnelalagi ಕಾಡಿತ್ತು ಮಾಯಿ ಅಂದ್ರೆ ಈ ನಮ್ಮ ದೇಹ ಅನ್ನುವಂಥದ್ದು ಒಂದು ಕಾಯ. ಈ ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯಿ. ಹೇಗೆ ನಾವು ಈ ದೇಹ ಇದ್ರೆ ನಾವು ನಡ್ಕೊಂಡು ಹೋಗಿರ್ತೇವೆ, ಹೋಗುವಾಗ ನೆರಳು ನಮ್ಮನ್ನು ಒಟ್ಟ ಬಿಡಂಗಿಲ್ಲ. ನೆರಳು ಯಾವ ರೀತಿಯಾಗಿ ಬೆನ್ನತ್ತಿ ಬರ್ತೈತೋ ಆ ನೆರಳಿನ ಹಾಗೆ ಈ ಮಾಯೆ ಅನ್ನೋದು ನಮ್ಮನ್ನ ಬೆನ್ನ ಹತ್ತಿರ್ತೈತಿ ಈ ಜೀವನಕ್ಕೆ ಅನ್ನುವಂಥ ಒಂದು ತಾತ್ಪರ್ಯವನ್ನ ಇಲ್ಲಿ ಅಕ್ಕ ಮಹಾದೇವಿ ಹೇಳ ಬಯಸ್ತಾಳೆ. ಅಂದ್ರೆ ಈ ಮೋಹದ ವಿಡಾರತೆ, ಈ ಮೋಹದ ವಿರಾಟ ರೂಪ ಎಷ್ಟೊಂದು ವಿಸ್ತೃತವಾಗೈತಿ, ಎಷ್ಟೊಂದು ದೊಡ್ಡದಾಗೈತಿ ಈ ಮೋಹ. ಅಂದ್ರೆ ಯಾರನ್ನು ಬಿಟ್ಟಿಲ್ಲ ಈ ಮೋಹ, ಯಾರನ್ನು ಬಿಟ್ಟಿಲ್ಲ, ಬಿಟ್ಟೇನೆಂದರೆ ಬೆಂಬತ್ತಿತ್ತು ಮಾಯೆ ಅನ್ನುವಂಥ ಒಂದು ವಿಷಯವನ್ನು ಕೂಡ, ಒಂದು ವಚನದ ಸಾಲನ್ನು ಕೂಡ ಇಲ್ಲಿ ನೋಡ್ತೀವಿ ನಾವು. ಅಂದ್ರೆ ಇದು ಬಿಡಲಾರದಂತ ಮಾಯೆ, ಯಾರನ್ನು ಬಿಟ್ಟಿಲ್ಲ. ಎಂತಹ ರಾವಣಂತ ಅಂದ್ರೆ ಅವ ಆತ್ಮಲಿಂಗವನ್ನೇ ಪಡ್ಕೊಂಡ ಭುವಿಗೆ ತಂದಿದ್ದ ಅಂತಹ ರಾವಣನ್ನು ಕೂಡ ಈ ಮಾಯೆ ಬಿಡಲಿಲ್ಲ. ಅದೇ ರೀತಿಯಾಗಿ ನಾವು ಅರ್ಜುನನನ್ನು ನೋಡ್ಬೇಕಾದ್ರೆ ಎಂತಹ ಶೂರ ಧೀರ, ಆದ್ರೆ ಈ ಮಾಯೆಯಿಂದ ಅವನು ಹೊರತಾಗಿಲ್ಲ. ಈ ನಾವು ಇನ್ನೊಬ್ಬನ್ನ, ಒಬ್ಬ ಋಷಿಯನ್ನ ತಪಸ್ವಿ ಮಾಡಿದಂತ ಒಬ್ಬ ಋಷಿ ಕೂಡ ಈ ಮಾಯೆಯಿಂದ ಹೊರತಾಗಿಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಆ ರೀತಿಯಾಗಿ ಇಲ್ಲಿ ನಮಗೇನ್ ಹೇಳತ್ತಾಳ ಅಂದ್ರ ಅಕ್ಕ ಮಹಾದೇವಿ ತನ್ನ ತನ್ನ ಮನಸ್ಸಿಗೆ ತಾನು ಹೇಳ್ಕೊಳತ್ತಾಳ, ಚನ್ನಮಲ್ಲಿಕಾರ್ಜುನನಲ್ಲಿ ಭಿನ್ನ ಮಾಡ್ಕೊಳತ್ತಾಳ. ಅಂದ್ರ ಈ ಮಾಯೆಯನ್ನ ಯಾರು ಬಿಡಬಾರ್ದು, ಮಾಯೆಯನ್ನ ಬಿಡದಂತ ಒಂದು ಈ ನಂಟ ಅಂದ್ರ ಆ ರೀತಿಯಾಗಿ ಇದು ಮಾಯೆ ಹಮ್ಮಿಕೊಂಡತಿ, ನಮ್ಮ ನೆರಳಿನಂತೆ ನಮ್ಮನ್ನ ಹಿಂಬಾಲಿಸ್ಕೊಂಡು ಬರ್ತಾ ಇದೆ ಮಾಯೆ, ಅದು ಬಿಡುದಿಲ್ಲ. ಪ್ರಾಣಕ್ಕೆ ಮನವಾಗಿ ಕಾಡಿತ್ತು ಮಾಯೆ. ಈ ಪ್ರಾಣ, ನಮ್ಮ ಪ್ರಾಣಕ್ಕೆ ಅದು ಅಂದ್ರೆ ನಾವು ಪ್ರಾಣವನ್ನ ಎಷ್ಟೊಂದು ಸಂರಕ್ಷಣೆ ಮಾಡ್ಲಿಕ್ಕೆ ನೋಡ್ತೀವಿ. ಆ ಪ್ರಾಣ ನಮ್ಮ ದೇಹವನ್ನ ಬಿಟ್ರೆ ನಮ್ಗ ಈ ದೇಹಕ್ಕೆ ಯಾವುದೇ ಆದಂತಹ ಒಂದು ಅಸ್ತಿತ್ವ ಇಲ್ಲ. ಆ ರೀತಿಯಾಗಿ ಪ್ರಾಣಕ್ಕೆ ಮನ ಕೂಡ ಅದೇ ರೀತಿ. ಅಂದ್ರೆ ನಮ್ಮ ಮನಸ್ಸನ್ನುವಂಥದ್ದೊಂದು ಮರ್ಕಟ ಅಂತ ಹೇಳ್ತೀವಿ. ಆ ಮನಸ್ಸನ್ನ ಗಟ್ಟಿಯಾಗಿ ಇಟ್ಕೊಳ್ಬೇಕಂದ್ರ, ಆ ಮನಸ್ಸನ್ನ ನಾವು ಮೋಹಪಾಶದಿಂದ ಬಿಡಿಸ್ಬೇಕಾದ್ರ ಅದು ಎಷ್ಟೊಂದು ನಮ್ಗ ಶಕ್ತಿ ಬೇಕು, ಅದು ಆಗುದಿಲ್ಲ ಅನ್ನುವಂಥ ಮಾತನ್ನೇ ಇಲ್ಲಿ ಅಕ್ಕ ಮಹಾದೇವಿ ಹೇಳ್ತಾ ಇದ್ದಾಳೆ. ಅದೇ ರೀತಿಯಾಗಿ ಮನಕ್ಕೆ ನೆನಹಾಗಿ ಕಾಡಿತ್ತು ಮಾಯಿ. ಈ ಮನಸ್ಸಿಗೆ ಅದು ನೆನಪಾಗಿ ಮತ್ತೆ ಮತ್ತೆ ನಾವು ಕಂಡಂತ ಒಂದು ವಸ್ತು, ನಾವು ನೋಡಿದಂತ ಒಂದು ವಿಷಯ, ನಾವು ಮನಸ್ಸಿಗೆ ಮುಟ್ಟಿದಂತ ನಮ್ಗೆ ಸೌಂದರ್ಯವನ್ನು ಆಸ್ವಾದನೆ ಮಾಡಿರ್ತೇವೆ ಕೆಲವೊಂದ್ಸಲ. ಆ ಆಸ್ವಾದಿಸಿದಂತಹ ಒಂದು ಆ ಸೌಂದರ್ಯ ನಮ್ಮ ಕನಸ ಮನಸ್ಸಿನಲ್ಲಿ ಸದಾ ಬಂದು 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 ನಮ್ಮನ್ನು ಹೆಂಗ್ ಕಾಡ್ತಿರ್ತೈತೆ ಅಂದ್ರೆ ಅದರ ಸುಳಿಯಿಂದ ನಾವು ಬಿಟ್ಟು ಹೋಗಕ್ ಸಾಧ್ಯ ಇಲ್ಲ. ಕನಸನ್ನು ಕೂಡ ಅದೇ ರೀತಿಯಾಗಿ ಕಾಣುವಂತಹ ಒಂದು ಈ ಮೋಹದ ಸುಳಿಯಲ್ಲಿ ನಾವೆಲ್ಲರೂ ಸಿಕ್ಕಾಕೊಂಡಿದ್ದೀವಿ ಅನ್ನುವಂಥ ಮಾತನ್ನ ಅಕ್ಕ ಮಹಾದೇವಿ ಅತ್ಯಂತ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಇದ್ದಾಳೆ. ನೆನ ಹಿಂಗೆ ನೆನಹಾಗಿ, ನೆನ ಹಿಂಗೆ ನೆನಹಾಗಿ ನೆನೆಗೆ ಅರಿವಾಗಿ ಈ ಮಾಯೆ ಏನ್ ಮಾಡ್ತಾ ಇದೆ, ನಮ್ಮನ್ನ ಕಾಡ್ತಾ ಇದೆ ಅನ್ನುವಂಥ ಮಾತನ್ನ ಅಕ್ಕ ಮಹಾದೇವಿಲಿ ಹೇಳ್ತಾ ಇದ್ದಾಳೆ. ಅದೇ ರೀತಿಯಾಗಿ ಏನ್ ಹೇಳ್ತಾಳಂದ್ರ, ಈ ಜಗವ ಸುತ್ತಿದಂತಹ ಈ ಮಾಯಿ ಜನಜಂಗುಳಿಯ ಬೆಂಗೋಡನೆತ್ತಿ ಏನ್ ಮಾಡತತಿ ಮಾಯಿ, ನಮ್ಮನ್ನ ಹಿಡಿದಿಟ್ಕೊಂಡತಿ ಚನ್ನ ಮಲ್ಲಿಕಾರ್ಜುನ. ನೀ ನೊಟ್ಟಿದ ಈ ಮಾಯಿ ಅಂದ್ರ ದೇವರನ್ನ ಇದನ್ನ ನಮ್ಗೆ ಏನ್ ಮಾಡಿದಾನ, ಒಡ್ಡಿದಾನ ಈ ಮಾಯಿಯನ್ನ. ಇದೆಲ್ಲ ಸೃಷ್ಟಿಯಲ್ಲಿರುವಂತಹ ಈ ಮಾಯಿಯೆಲ್ಲ ದೇವರು ಒಡ್ಡಿದಂತ. ಇದಕ್ಕೊಂದು ಚಿಕ್ಕ ಕಥೆಯನ್ನ ನಾ ಇಲ್ಲಿ ನಿದರ್ಶನವಾಗಿ ನೀಡಿ ಬಯಸ್ತೀನಿ. ಏನಂದ್ರ, ಒಬ್ಬ ದೊಡ್ಡ ತಪಸ್ವಿ, ಒಬ್ಬ ಯೋಗಿ. ಆ ಯೋಗಿಗೆ ದಿನಾಲೂ ಒಂದು ನದಿಗೆ ಹೋಗಿ ಜಳಕ ಮಾಡ್ಕೊಂಡು ಬರುವಂತ ಒಂದು ಸನ್ನಿವೇಶ. ಅವ ಎಂದೂ ಯಾವ್ದು ಕಡೆ ನಾವು ಚಿತ್ತವನ್ನ ಚಂಚಲ ಮಾಡಿದವಲ್ಲ, ಅವನ ಚಿತ್ತವನ್ನ ಆ ಕಡೆ ಈ ಕಡೆ ಹರಿಸ್ತವಲ್ಲ. ಆದ್ರೆ ಅವ ಹಂಗ ದಾರಿ ಉದ್ದಕ್ಕೆ ಬರುವಾಗ ಒಬ್ಬ ಸ್ತ್ರೀ, ಒಬ್ಬ ಮಹಿಳೆ ಏನ್ ಮಾಡ್ತಿರ್ತಾಳಂದ್ರ, ಮೇಲಿನ ಅಂತಸ್ತಲ್ಲಿ ನಿಂತ್ಕೊಂಡು ಪೂಜಾ ಮಾಡ್ಬೇಕಂತೇಳಿ ಆಕಿ ಹೂ ದೇವ್ರ ಮೇಲಿನ ಫೋಟೋ ಮೇಲಿನ ಹೂ ತೆಗದ ತಂದು ಹೊರಗಡೆ ಚೆಲ್ಬೇಕಿನ್ನನ್ನುವಂತ ಸಂದರ್ಭದೊಳಗಡೆ ಆ ಹೂಗಳ ಆ ದಾಟಿ ಹೋಗುವಂತ ಆ ರುಚಿ ಹೆಂಗಂದ್ರ, ದಿನಾಲು ನೀರೊಳಗಡೆ ಮಿಂದು ಮ್ಯಾಲೆದ್ದು ಬಂದ ಆ ಹೋಗ್ತಿರ್ತಾನ. ಆ ಹೂ ಮೇಲಿಂದ ಬಿದ್ದಾಕ್ಷಣ ಅವ್ ಮೈನ್ ಪುಳಕಾಗ್ತಿತ್ತ ಅವ್ನ್. ಅಂದ್ರೆ ಏನಪ್ಪಾ ಇದ ಅಂತ ಮೇಲ್ ನೋಡಿದಾಗ ಅಲ್ಲಿ ಒಬ್ಬ ಸ್ತ್ರೀ ಕಾಣಿಸ್ತಾಳ ಅವಂಗ. ಆ ಸ್ತ್ರೀ ಕಾಣಿಸಿದಾಗ ಅವಂಗ ಒಂಥರ ರೋಮಾಂಚನ, ಏನೋ ಒಂದು ಅದ್ಭುತವಾದಂಥ ಆ ಸಂಚಲನ ಅವನ ಜೀವನ, ಅವನ ಮನಸ್ಸಿನಲ್ಲಿ ಹೊಕ್ಕು ಅವಂಗ ಮುಂದ ಹಿಂದೆ ಬಿಡದಂಗ ಆ ಮನಸ್ಸ ಆಕಿ ಮುಖ ಕಾಡಕ್ ಚಾಲು ಮಾಡ್ತಾ. ಅಂದ್ರ ಆಕೇನ್ ಅವ್ನ್ ಒಗಿಬೇಕಂತ ಒಗ್ದಿಲ್ಲ ಆ ಹೂಗಳನ್ನ, ಆದ್ರ ಅವ ಏನ್ ತಿಳ್ಕೊಂಡ, ಇದನ್ನ ನನಗ ಒಗದ್ದಾಳ ಈಕೆ ಅನ್ನುವಂಥ ಒಂದು ಮೋಹಪಾಶಕ್ಕೆ ಎಂತ ಒಬ್ಬ ತ್ಯಾಗಿ ಕೂಡ, ಒಬ್ಬ ಯೋಗಿ ಕೂಡ, ಒಬ್ಬ ಆ ಭೋಗ ಲಾಲಸೆಯಲ್ಲಿ ಸಿಕ್ಕಾಕೊಳ್ತಾನ ಅನ್ನುವಂಥ ಒಂದು ಈ ಜಗಕ್ಕೆ ಈ ಚನ್ನಮಲ್ಲಿಕಾರ್ಜುನನೇ ಬಿಟ್ಟಂತಹ ಈ ಮೋಹ ಪಾಶದಲ್ಲಿ ಸಿಕ್ಕಿಕೊಳ್ಳದೆ ಅದರಿಂದ ಹೊರಗೆ ಬರುವಂತಹ ದಾರಿ ಅಷ್ಟೊಂದು ಸುಲಭ ಅಲ್ಲ ಅನ್ನುವಂತಹ ರೀತಿಯಲ್ಲಿ ಈ ವಚನ ಇಲ್ಲಿ ನಮಗೆ ನಿದರ್ಶನವಾಗಿದೆ ಅಂತ ಹೇಳ್ತೇನೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ.